ಪ್ರೀತಿಯ ವಿದ್ಯಾರ್ಥಿಗಳಿಗೆ ಕುಣಬಿ ಬ್ರದರ್ಸ್ ಎಜುಕೇಷನಲ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ತಾವೆಲ್ಲ ಇವತ್ತು alpasankyatara morarji desai ಅಂದರೆ 19/5/2024ರಂದು ನಡೆಯಲಿರುವಂಥ ಒಂದು alpasankyatara morarji desai ಪರೀಕ್ಷೆನ ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಿಡಿಯೋದ ಮೂಲಕ ತಮಗೆ ಒಂದು ಪರೀಕ್ಷೆಯ ಮುಂಚಿತವಾಗಿ ಒಂದು ರಿವಿಷನ್ ಸರಣಿ ಅಂದರೆ ಪುನರಾವರ್ತನಾ ಸರಣಿಯ ಒಂದು ಪ್ರಮುಖ ಆಯ್ದ ಮಾದರಿ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ತಮಗೆ ತಿಳಿಸ್ತಾ ಇದ್ದೀನಿ. ಹಾಗಾದರೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ ನೋಡ್ರಿ, ಇಟಲಿ ದೇಶದ ರಾಜಧಾನಿ ಯಾವುದು? ಸರಿಯಾದ ಉತ್ತರ ರೋಮ್. ಸಾರೆ ಜಹಾನ್ ಸೆ ಅಚ್ಚಾ ಎಂಬ ಗೀತೆ ಬರೆದವರು ಯಾರು? ಮಹಮ್ಮದ್ ಇಕ್ಬಾಲ್. ಭಾರತದ ಗುಲಾಬಿ ನಗರ ಯಾವುದು? ಜೈಪುರ. ಮೌಂಟ್ ಎವರೆಸ್ಟ್ ಏರಿದ ಮೊದಲ ಭಾರತೀಯ ಮಹಿಳೆ ಯಾರು? ಬಚೇಂದ್ರಿ ಪಾಲ್. ಭಾರತದ ಉಪಗ್ರಹ ಉಡಾವಣೆ ಕೇಂದ್ರ ಎಲ್ಲಿದೆ? ಕೇರಳದ ಶ್ರೀಹರಿಕೋಟಾದ ತುಂಬ ಎಂಬಲ್ಲಿ ಇದೆ. ಇದನ್ನು ಲಾಸ್ಟ್ ಟೈಮ್ ಕ್ವಶನ್ ಆಗಿತ್ತು, ಹಾಗಾಗಿ ಇದನ್ನು ಸ್ವಲ್ಪ ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡ್ರಿ, ಚುಟುಕುಗಳ ಬ್ರಹ್ಮ ಯಾರು? ದಿನಕರ ದೇಸಾಯಿ ಇವರನ್ನ ಚುಟುಕುಗಳ ಬ್ರಹ್ಮ ಎಂದು ಕರೆಯುತ್ತಾರೆ. ಮರದ ಎಲೆಗಳು ಯಾವ ಕಾಲದಲ್ಲಿ ಹೆಚ್ಚಾಗಿ ಉದುರುತ್ತವೆ? ಚಳಿಗಾಲದಲ್ಲಿ ಮರದ ಎಲೆಗಳು ಹೆಚ್ಚಾಗಿ ಉದುರುತ್ತವೆ. ಅಶೋಕ ಚಕ್ರ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಯಾರು? ನೀರಜಾ ಬಾನೋಟ್ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಚಂದ್ರನ ಮೇಲೆ ಮೊದಲು ಕಾಲಿಟ್ಟ ವ್ಯಕ್ತಿ ಯಾರು? ನೀಲ್ ಆರ್ಮ್ಸ್ಟ್ರಾಂಗ್. ವಿದ್ಯಾರ್ಥಿಗಳೇ, ತಮಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಉಪಯುಕ್ತಕರ ವೀಡಿಯೋಸ್ಗಳು ಬೇಕಾದಲ್ಲಿ ಹಾಗೆ ನವೋದಯ, ಮೊರಾರ್ಜಿ, ಆದರ್ಶ, ಸೈನಿಕ್ ಸ್ಕೂಲ್ಗಳಿಗೆ ಲೈವ್ ಕ್ಲಾಸಸ್ಗಳನ್ನು ಕೇಳಬೇಕು ಅಂದ್ಕೊಂಡ್ರೆ ನಮ್ಮ ಚಾನಲನ್ನು ಹೀಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಮಂಜುಗಡ್ಡೆಯಿಂದ ಕಟ್ಟಿರುವ ಮನೆಗೆ ಏನೆಂದು ಕರೀತಾರೆ? ಇಲ್ಲಿ ಮಂಜುಗಡ್ಡೆ ಅಂತ ಆಗಬೇಕು, ಸ್ವಲ್ಪ ಅಲ್ಲಿ ಟೈಪಿಂಗ್ ಮಿಸ್ಟೇಕ್ ಆಗಿದೆ, ಇಲ್ಲಿ ಮಂಜುಗಡ್ಡೆ ಅಂತ ಆಗಬೇಕು. ಕಟ್ಟಿರುವ ಮನೆಗೆ ಈಗ್ಲುಗಳಂತ ಕರೀತಾರೆ, ಈಗ್ಲುಗಳು ಸರಿಯಾದ ಉತ್ತರ. ನೆಕ್ಸ್ಟ್, ಕರ್ನಾಟಕದಲ್ಲಿ ಅತಿ ಕಡಿಮೆ ಅರಣ್ಯ ಹೊಂದಿರುವಂಥ ಜಿಲ್ಲೆ ವಿಜಯಪುರ. ನೆಕ್ಸ್ಟ್ ನೋಡ್ರಿ, ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಎಂದು ಇಬ್ಬಾಗ ಮಾಡುವಂಥ ನದಿ ಯಾವುದು ಅಂತ ಕೇಳಿದ್ರೆ ನರ್ಮದಾ ನದಿ. ನರ್ಮದಾ ನದಿ ನೋಡ್ರಿ, ಒಂದು ಭಾರತದ ನಕಾಶೆ ಇದೆ ಅಂತ ತಿಳ್ಕೊಡ್ರಿ, ಇದೊಂದು ಭಾರತದ ನಕಾಶೆ ಅಂತ ತಿಳ್ಕೊಡ್ರಿ. ಇದನ್ನು ಉತ್ತರ ಭಾರತ ಮತ್ತು ಹೌದಾ, ಇದನ್ನು ನೋಡ್ರಿ ಕರೆಕ್ಟಾಗಿ ಎರಡು ಭಾಗ ಮಾಡುವಂಥದ್ದು ಯಾವ ನದಿ ಅಂದ್ರೆ ಕರೆಕ್ಟಾಗಿ ಅಂದರೆ ಎರಡು ಭಾಗ ಮಾಡುವಂಥದ್ದು ಯಾವ ನದಿ ಅಂತಂದ್ರೆ ಅದು ನರ್ಮದಾ ನದಿ. ನೆಕ್ಸ್ಟ್ ನೋಡ್ರಿ, ವಾಯುವಿನಲ್ಲಿ ಕಣಗಳು ಏನಾಗಿರುತ್ತವೆ? ವಾಯುವಿನಲ್ಲಿ ಕಣಗಳು ವಿರಳವಾಗಿರುತ್ತವೆ. ತಂಬಾಕಿನಲ್ಲಿರುವಂತಹ ಒಂದು ವಿಷ ಪದಾರ್ಥ ಯಾವುದು? ನಿಕೋಟಿನ್ ಎನ್ನುವಂಥ ಒಂದು ವಿಷ ಪದಾರ್ಥ ಇರ್ತದೆ. ಪೋಕ್ಸೋ ಕಾಯ್ದೆ ಯಾರ ಹಿತವನ್ನು ಕಾಯುತ್ತದೆ? ಮಕ್ಕಳಿಗಾಗಿ, ಅಂದರೆ ವಿಶೇಷವಾಗಿ ಹೆಣ್ಣು ಮಕ್ಕಳ ಒಂದು ಹಿತವನ್ನು ಕಾಯುವಂಥ ಒಂದು ಕಾಯ್ದೆಯಾಗಿದೆ ಅದು ಪೋಕ್ಸೋ ಕಾಯ್ದೆ.
ಭಾರತದ ಮೊದಲ ಕಾನೂನು ಮಂತ್ರಿ ಯಾರು? ಡಾಕ್ಟರ್ BR Ambedkar ಅವರನ್ನು ಭಾರತದ ಮೊದಲ ಕಾನೂನು ಮಂತ್ರಿ ಹಾಗೂ ಸಂವಿಧಾನದ ಪಿತಾಮಹ ಎಂದು ಸಹ ಕರೀತಾರೆ. ಇವರು ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಇವರ ಜಯಂತಿ ಯಾವಾಗ? ಏಪ್ರಿಲ್ 14ರಂದು ಅಂಬೇಡ್ಕರ್ ಜಯಂತಿಯನ್ನು ನಾವು ಆಚರಿಸ್ತೀವಿ. ನೆಕ್ಸ್ಟ್ ನೋಡ್ರಿ, ದ್ರವರೂಪದ ಖನಿಜಕ್ಕೆ ಉದಾಹರಣೆ ಯಾವುದು? ಪೆಟ್ರೋಲಿಯಂ. ಇದು ಒಂದು ದ್ರವರೂಪದ ಖನಿಜವಾಗಿದೆ. ನೆಕ್ಸ್ಟ್ ನೋಡ್ರಿ, ಮೈಸೂರಿನಲ್ಲಿ ಕಂಡುಬರುವಂಥ ಒಂದು ಬುಡಕಟ್ಟು ಸಮುದಾಯ. ಸಾಕಷ್ಟು ಸಲ ಕ್ವಶನ್ಸ್ಗಳಲ್ಲಿ ಈ ಬುಡಕಟ್ಟು ಸಮುದಾಯಗಳ ಬಗ್ಗೆ ಡೆಫಿನೆಟ್ಲಿಯಾಗಿ ಒಂದು ಕ್ವಶನನ್ನು ಕೇಳ್ತಾನೆ ಬಂದಿದ್ದಾರೆ. ಆದರ್ಶ ವಿದ್ಯಾಲಯ ಇರ್ಬೋದು ಅಥವಾ ಮುರಾರ್ಜಿ ದೇಸಾಯಿ ಅಥವಾ alpasankyatara morarji desai, ಹೀಗೆ ಇನ್ನೂ ಹಲವು ರೀತಿಯ ಒಂದು ಎಕ್ಸಾಮ್ಸ್ಗಳಲ್ಲಿ ನಾವು ಈ ಥರ ಕ್ವಶನ್ಸ್ಗಳನ್ನು ಕೇಳಿರೋದನ್ನು ನಾವು ನೋಡ್ಬೋದು. ಹಾಗಾಗಿ ಅದನ್ನು ಸ್ವಲ್ಪ ನಿಮಗೆ 5ನೇ ತರಗತಿಯ ಒಂದು ಪರಿಸರ ಟೆಕ್ಸ್ಟ್ ಬುಕ್ನಲ್ಲಿ ಇದೆ ಅದರ ಬಗ್ಗೆ, ಬುಡಕಟ್ಟು ಸಮುದಾಯಗಳ ಬಗ್ಗೆ. ಅದನ್ನು ಸ್ವಲ್ಪ ಯಾರ್ಯಾರು ಯಾವ್ಯಾವ ಇದರೊಳಗೆ ರಾಜ್ಯದ ಅಥವಾ ಎಲ್ಲಿ ಕಂಡು ಬರ್ತಾರಂತ ಸ್ವಲ್ಪ ನೋಡ್ಕೊಳ್ಳಿ. ಇಲ್ಲಿ ಕುರುಬ, ಇಲ್ಲಿ ಮೈಸೂರಿನಲ್ಲಿ ಕಂಡುಬರುವಂಥ ಒಂದು ಬುಡಕಟ್ಟು ಸಮುದಾಯ ಯಾವುದಂತ ಕೇಳಿದಾಗ ಸೋಲಿಗರು. ನೆಕ್ಸ್ಟ್ ನೋಡಿ, ಫುಟ್ಬಾಲ್ ತಂಡದಲ್ಲಿರುವಂಥ ಆಟಗಾರರ ಸಂಖ್ಯೆ 9. ಇದನ್ನು ಸಹ ಈ ಕೆಲವೊಂದು ಆಟಗಳ ಮೇಲೆ ಅಂತೂ ಸಹ ಕೇಳ್ತಾರೆ. ಅಂದರೆ ಈ ಯಾವ್ಯಾವ ಆಟದಲ್ಲಿ ಎಷ್ಟೆಷ್ಟು ಜನ ಇರ್ತಾರೆ, ಉದಾಹರಣೆಗೆ ಕ್ರಿಕೆಟು, ವಾಲಿಬಾಲು, ಫುಟ್ಬಾಲ್, ಈ ಥರ ಒಂದು ಕ್ವಶನ್ಸ್ಗಳನ್ನು ಸಹ ಕೇಳ್ತಾರೆ, ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡ್ರಿ, ಸಾಮಾನ್ಯವಾಗಿ ಮರುಭೂಮಿಯಲ್ಲಿ ಹೆಚ್ಚು ಬೆಳೆಯುವಂಥ ಬೆಳೆ ಯಾವುದು ಅಂತಾರೆ? ಖರ್ಜೂರ. ನಿಮಗೆಲ್ಲ ಗೊತ್ತಿದೆ ಮರುಭೂಮಿಯ ಹಡಗು ಯಾವುದು? ಒಂಟೆನ ಮರುಭೂಮಿಯ ಹಡಗು ಅಂತ ಕರಿತೀವಿ. ಇಲ್ಲಿ ಹೆಚ್ಚು ಬೆಳೆಯುವಂಥ ಒಂದು ಬೆಳೆ ಯಾವುದು ಅಂತ ಕೇಳಿದ್ರೆ ಖರ್ಜೂರನ ಸಾಮಾನ್ಯವಾಗಿ ಹೆಚ್ಚಾಗಿ ಬೆಳೆಯುವುದನ್ನು ನಾವು ಕಾಣ್ಬೋದು. ನೆಕ್ಸ್ಟ್ ನೋಡ್ರಿ, ಭಾರತದಲ್ಲಿ ವಾಯುಪಡೆ ದಿನ ಯಾವಾಗ ಆಚರಿಸಲಾಗುತ್ತದೆ? ಅಕ್ಟೋಬರ್ 8ರಂದು ಭಾರತದಲ್ಲಿ ವಾಯುಪಡೆ ದಿನವನ್ನು ಆಚರಿಸಲಾಗುತ್ತದೆ. ಕರ್ನಾಟಕದಲ್ಲಿ ಇದುವರೆಗೂ ರೈಲು ಸಂಪರ್ಕ ಹೊಂದಿರದೇ ಇರುವ ಜಿಲ್ಲೆ ಯಾವುದು? ಕೊಡಗು ಜಿಲ್ಲೆಗೆ ಇದುವರೆಗೂ ರೈಲು ಸಂಪರ್ಕವಾಗಿಲ್ಲ, ಅದು ಸರಿಯಾದ ಉತ್ತರ ಕೊಡಗು. ನೆಕ್ಸ್ಟ್ ನೋಡ್ರಿ, ನಗಿಸುವ ಅನಿಲ ಯಾವುದು ಅಂತ ಕೇಳಿದಾಗ ನೈಟ್ರಸ್ ಆಕ್ಸೈಡ್, ಇದು ಒಂದು ನಗಿಸುವಂಥ ಒಂದು ಅನಿಲವಾಗಿದೆ. ದೋಣಿಯನ್ನು ನಡೆಸುವವನು ಯಾರು? ದೋಣಿ ನಡೆಸುವವನಿಗೆ ಏನಂತಾರೆ? ಅಂಬಿಗ ಅಂತಂತಾರೆ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದ ತಮಗೆ PDF ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ಕೊಡಲಾಗಿದೆ. ಅಲ್ಲಿ ಹೋಗಿ ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗೋದ್ರ ಮೂಲಕ ಇಂಥ ಹಲವಾರು ನೋಟ್ಸ್ಗಳನ್ನು ತಾವು ಡೌನ್ಲೋಡ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ನೋಡ್ರಿ, ಅವನು ಪದದ ಬಹುವಚನ ರೂಪ ಡ್ಯಾಶ್. ಅವನು ಏನಾಗ್ತದೆ? ಅವರು ಆಗ್ತದೆ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.